ನಮಸ್ತೆ ಎಲ್ಲರಿಗೂ, welcome to All in One at Skandakrupa. ನಾನು ಅರ್ಪಿತಾ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಮನೆಯಲ್ಲಿ ಗುಡನ್ನ ಮತ್ತು ಮೊಸರನ್ನ ದೇವರಿಗೆ ನೈವೇದ್ಯಕ್ಕೆ ಇಡ್ತಾ ಇದ್ದೀನಿ. ನಾನು ಲಕ್ಷ್ಮಿಯನ್ನು ಏನು ಸೀರೆ ಎಲ್ಲ ಉಡಿಸಿ ಕೂರಿಸೋದಿಲ್ಲ, ಆದರೆ ನೈವೇದ್ಯಕ್ಕೆ ಮಾಡ್ತೀನಿ. ಬೆಳಗ್ಗೆ ಪೂಜೆ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಏನಾದರೂ ಮಾಡ್ತೀವಿ. ಹಾಗೆ ಇವತ್ತು ಗುಡ ಅನ್ನವನ್ನು ಮಾಡಿದ್ದೀನಿ. ದೇವಿಗೆ ಬೆಲ್ಲದ ನೈವೇದ್ಯ ಇಷ್ಟ ಅಂತ ಹೇಳಿ, ಮತ್ತು ಮೊಸರನ್ನ ಕೂಡ ಇಷ್ಟ. ಹಾಗಾಗಿ ಬೆಲ್ಲದಿಂದ ಮಾಡಿರುವಂತಹ ಗುಡ ಅನ್ನ ಮತ್ತು ಮೊಸರನ್ನವನ್ನು ಇವತ್ತು ಮಾಡಿದ್ದೀನಿ. ಹಾಗಾದರೆ ಗುಡ ಅನ್ನ ಹೇಗೆ ಮಾಡೋದು ಅನ್ನೋ ವಿಡಿಯೋವನ್ನು ಇವತ್ತು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ, ಬೆಲ್ಲ, ಹಾಗೆಯೇ ಖರ್ಜೂರ ಮತ್ತು ಬಾಳೆಹಣ್ಣು, ಒಂದು ಬೌಲ್ ಅನ್ನ. ನೀವು ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ನಾವಿಲ್ಲಿ ಎಷ್ಟು ಯಾವ ಬೌಲ್ನಲ್ಲಿ ಅನ್ನ ತೊಗೊಂಡಿದ್ದೇವೋ ಅದೇ ಬೌಲ್ನ ಮುಕ್ಕಾಲು ಭಾಗದಷ್ಟು ಬೆಲ್ಲ ಬೇಕಾಗುತ್ತೆ. ಬೆಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ, ಇದಕ್ಕೆ ಸಿಹಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಸ್ವಲ್ಪ ಬೆಲ್ಲ ಜಾಸ್ತಿ ಬೇಕು. ಮೊದಲಿಗೆ ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ, ಹಾಗೆ ಬಾಳೆಹಣ್ಣು, ಖರ್ಜೂರ ಎಲ್ಲವನ್ನು ತುಪ್ಪದಲ್ಲಿ ಹುರ್ಕೊಂಡು ತೆಗೆದಿಟ್ಕೊಳ್ಬೇಕು. ಸ್ವಲ್ಪ ಫ್ರೈ ಆದರೆ ಸಾಕು. ಬಾಳೆಹಣ್ಣು, ಗೋಡಂಬಿ, ದ್ರಾಕ್ಷಿ ಎಲ್ಲವೂ ನೀಟಾಗಿ ಎಲ್ಲವನ್ನು ಹುರ್ಕೊಂಡು ತೆಗೆದಿಟ್ಕೊಂಡು ಇದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡಿದರೆ ಆಯಿತು. ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಳ್ಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ ತುಪ್ಪದಲ್ಲಿ ಹುರಿದ್ರೆ. ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ, ಬೆಲ್ಲವನ್ನು ಹಾಕಿ, ಸ್ವಲ್ಪ ಬೆಲ್ಲ ಕರಗುವ ತನಕ ಬಿಡಬೇಕು. ಬೆಲ್ಲ ಏನು ಪಾಕ ಬರೋದೇನು ಬೇಡ, ಒಂದೆಳೆ ಪಾಕ ಬರೋದು ಬೇಡ, ಅಥವಾ ಅಂಟು ಪಾಕ ಯಾವುದೇ ರೀತಿ ಪಾಕ ಬರೋದು ಬೇಡ. ಬೆಲ್ಲ ಪೂರ್ತಿ ಕರಗಿ, ಒಂದು ಬೆಲ್ಲ ಕರಗಿದಾಗ ಒಂದು ನಿಮಿಷಕ್ಕೆ ಅದು ಕುದಿಲಿಕ್ಕೆ ಶುರುವಾಗುತ್ತೆ. ಆ ಕುದಿಲಿಕ್ಕೆ ಶುರುವಾದ ತಕ್ಷಣ ನೀವು ಅನ್ನವನ್ನು ಹಾಕಿದರೆ ಆಯಿತು. ಅನ್ನವನ್ನು ಹಾಕಿ ಒಂದು 15 ನಿಮಿಷ ಕೈ ಆಡಬೇಕು, ಸ್ಟಿರ್ ಮಾಡಬೇಕು. ಹಾಕಿದ ತಕ್ಷಣ ತೆಗೆದ್ರೆ ಚೆನ್ನಾಗಿರೋದಿಲ್ಲ. ಅದು ಸ್ವಲ್ಪ ಅನ್ನ ಎಲ್ಲ ಬೆಲ್ಲದ ಅಂಶವನ್ನು ಎಳ್ಕೊಂಡು ಗಟ್ಟಿ ಆಗುತ್ತೆ. ಸೊ ಆ ಗಟ್ಟಿ ಆದ ನಂತರ ಗೋಡಂಬಿ, ದ್ರಾಕ್ಷಿ ಅದನ್ನೆಲ್ಲ ಹಾಕಿದರೆ ಆಯಿತು. ಇದಕ್ಕೆ ಸ್ವಲ್ಪ ಏಲಕ್ಕಿಯನ್ನು ನೋಡಿ, ಕಲರ್ ಚೇಂಜ್ ಆಗಿರೋದು ನಿಮಗೆ ಗೊತ್ತಾಗ್ತಾ ಇದೆ. ಸೊ ಇದು ಗಟ್ಟಿ ಆಗ್ತಾ ಬರ್ತಾ ಇದೆ. ಸೊ ಗಟ್ಟಿ ಆಗ್ತಾ ಬಂದಾಗೆ ಲಾಸ್ಟಿಗೆ ಗೋಡಂಬಿ, ದ್ರಾಕ್ಷಿ, ಕೊಬ್ಬರಿ, ಬಾಳೆಹಣ್ಣು, ಖರ್ಜೂರ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ಅಂದರೆ ಆಯಿತು, ಗುಡಾನ್ನ ರೆಡಿ ಆಯಿತು. ಹಾಗೆಯೇ ಉಳಿದಿರುವಂತಹ ಅನ್ನದಲ್ಲಿ ಮೊಸರನ್ನವನ್ನು ಕೂಡ ಮಾಡಿದ್ದೀನಿ. ಮೊಸರನ್ನಕ್ಕೂ ಅಷ್ಟೇ ನಾನಿಲ್ಲಿ ದಾಳಿಂಬೆ, ಗೋಡಂಬಿ, ದ್ರಾಕ್ಷಿ, ಹಾಗೆಯೇ ಒಗ್ಗರಣೆಗೆ ಮೊಸರನ್ನಕ್ಕೆ ಶುಂಠಿಯನ್ನು ಹಾಕೋದನ್ನು ಮರಿಬೇಡಿ. ಶುಂಠಿಯನ್ನು ಹಾಕಿದರೆ ಪರಿಮಳ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮೊಸರನ್ನದ್ದು. ಸಾಸಿವೆ, ಕಡಲೆಬೇಳೆ, ಶುಂಠಿ, ಕರಿಬೇವಿನ ಸೊಪ್ಪು, ಹಸಿಮೆಣಸು ಇಷ್ಟನ್ನು ಒಗ್ಗರಣೆ ಕೊಟ್ಟರೆ ಆಯಿತು ಮೊಸರನ್ನಕ್ಕೆ. ಸ್ವಲ್ಪ ಉಪ್ಪು ಹಾಕಿ, ಮೊಸರು ಹಾಕಿ, ಮತ್ತು ಒಂದು ಸ್ವಲ್ಪ ಒಂದು ಚಿಕ್ಕ ಲೋಟದಲ್ಲಿ ಹಾಲನ್ನು ತೆಗೆದಿಟ್ಕೊಳ್ಳಿ. ಲಾಸ್ಟಿಗೆ ಸರ್ವ್ ಮಾಡುವಾಗ ಸ್ವಲ್ಪ ಹಾಲನ್ನು ಹಾಕಿ ಸರ್ವ್ ಮಾಡಿ.
ಮೊಸರನ್ನ ಅಂದರೆ ಅನ್ನ ಎಲ್ಲ ಮೊಸರು ಎಳ್ಕೊಳ್ಳುತ್ತಲ್ಲ, ಸೊ ಹಾಲನ್ನು ಲಾಸ್ಟಲ್ಲಿ ಸರ್ವ್ ಮಾಡಬೇಕು ಸ್ವಲ್ಪ ಹಾಲನ್ನು ಹಾಕಿದರೆ ಅದು ಅಷ್ಟು ಹುಳಿ ಅಂತಲೂ ಅನಿಸೋದಿಲ್ಲ, ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.